ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಾರ್ಮಿಕರು ಮೂಲದ ನಮಗೆ ಪಟ್ಟಣ ಪಂಚಾಯತಿಗೆ ಕೇಂದ್ರ ಬಿಂದು ಇದ್ದಂಗೆ. ಸ್ವಚ್ಛತೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ ಹಿರಿಯರು. ಈಗ Nayakanakhatti ಒಂದು ಪಟ್ಟಣ ಗ್ರಾಮ 16 ವಾರ್ಡಲ್ಲೂ ಸ್ವಚ್ಛತೆ ಕಾಪಾಡೋಕ್ಕೆ ಮೂಲ ಕಾರಣೀಭೂತರಾದ್ರು ನೀವೇ. ಏನು 19 ಜನ ಇದ್ದೀರಾ, ಅದ್ರ ಜೊತೆಗೆ ವಾಟರ್ ಮ್ಯಾನ್ ಹೇಳಿದ್ರ, ನಿಮ್ಮ ಸೇವೆ ಗಣನೀಯವಾಗಿ ಶ್ಲಾಘನೆ ಮಾಡ್ತಕ್ಕಂಥದ್ದು. ಲಾಸ್ಟ್ 2016ನೇ ಇಸ್ವಿಯಲ್ಲಿ ಅಲ್ಲಿವರೆಗೂ ನೀವು ಕಾಯಂ ನೌಕರರಾಗಿರಲಿಲ್ಲ, ನೀವು ಇದು ವೇತನವನ್ನು ಪಡಿತಿದ್ರಿ. ಸರ್ಕಾರ ಮಟ್ಟದಲ್ಲಿ ನಮ್ಮ ಹಿಂದಿನ ಬಾಡಿ ಒಳಗೆ ರೆಗ್ಯುಲೈಸ್ ಮಾಡಿ ನಿಮಗೆ ಕಾಯಂ ನೌಕರರಾಗಿ 19 ಜನ ಪೌರಕಾರ್ಮಿಕರಾಗಿ ರೆಗ್ಯುಲೈಸ್ ಆದ್ರಿ, ವಾಟರ್ ಮ್ಯಾನ್ಗಳು ಒಂದು 4 ಆದ್ರಿ. ಇನ್ನು ಉಳಿದವರು ಕೆಲವರು ಇದಾರೆ, ಅದರಲ್ಲಿ ಇನ್ನೊಂದು 2ರಿಂದ 4 ಜನ ಇದ್ದಾರೆ ಹಿಂದೆ ಸೇವೆ ಮಾಡಿದ್ರೆ. ಅವರಿಗೂ ಇದೇ ರೀತಿ ನಿಮಗೆ ಕಾಯಂ ನೌಕರರಾಗಿ ಪರಿಗಣಿಸಬೇಕು. ಅದನ್ನ ಏನು ಮಾನದಂಡ ಇದೆಯಾ ಅದನ್ನ ನೋಡ್ಕೊಂಡು ನಿಮಗೆ ಮಾಡ್ಕೊಡ್ತೀವಿ. ಆಮೇಲೆ ನಿಮಗೆ ಆರೋಗ್ಯ ಮುಖ್ಯ, ಆರೋಗ್ಯ ತಪಾಸಣೆ ಆಗ್ಬೇಕು. ನೀವು 3 ತಿಂಗಳಿಗೋ 6 ತಿಂಗಳಿಗೋ, ಯಾಕಂದ್ರೆ ಯಾರು ಮಾಡ್ಲಿದ್ದಂಥ ಕೆಲಸ ನೀವು ಮಾಡ್ತೀರಾ. ನಿಮಗೆ ಈಗ ಯಾರೇ ಮಾಡುವ ನಿಮ್ಮ ಕೆಲಸನ ಯಾರು ಮಾಡೋಕ್ಕಾಗಲ್ಲ. ನೀವು ಶುಚಿತ್ವ ಕಾಪಾಡ್ತೀರಾ, ಚರಂಡಿ ಕ್ಲೀನ್ ಮಾಡ್ತೀರಾ, ಊರಿನ ಎಲ್ಲಾ ತ್ಯಾಜ್ಯ ವಸ್ತುಗಳನ್ನ ವಿಲೇವಾರಿ ಮಾಡ್ತೀರಾ, ಹಸಿ ಕಸ ಒಣ ಕಸ ಬೇರೆ ರೀತಿಯಲ್ಲಿ ಇದನ್ನ ಯಾರು ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತೀರಾ. ನಿಮ್ಮ ಆರೋಗ್ಯನೇ ಇಂಪಾರ್ಟೆಂಟ್. ನೀವು ಇದನ್ನೆಲ್ಲ ಮಾಡಿ ನಿಮ್ಮ ಮನೆಗೆ ಹೋಗ್ತೀರಾ, ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ಅದಕ್ಕೆ ನಿಮಗೆ ಏನು ಫೆಸಿಲಿಟಿ ಬೇಕೋ ನಮ್ಮ ಮುಖ್ಯಾಧಿಕಾರಿಗಳಿರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ಅಥವಾ ನಮ್ಮ ಸದಸ್ಯರು ಇರ್ಬೋದು, ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ನಿಮ್ಗೆ ಎಲ್ಲಾ ರೀತಿಯ ಒಂದು ಸವಲತ್ತುಗಳನ್ನ ಕೊಡ್ತೀವಿ. ಸರ್ಕಾರದ ಮಟ್ಟದಲ್ಲಿ ಇನ್ನ ನಮ್ಮ ಅನ್ವರ್ ಸಾಹೇಬ್ರು ಹೇಳಿದ್ರು, ನಮ್ಮ ಸ್ನೇಹಿತರು, ನಿಮಗೆ ಮನೆ ಆಗ್ಬೇಕು ಅಂತ. ಅದನ್ನ ಮನೆನ ಯಾವ ರೀತಿ ಆಗ್ಬೇಕಂದ್ರೆ ಈಗ ಏನ್ ಡೆವಲಪ್ಮೆಂಟ್ ಆಶ್ರಯ ಲೇಔಟ್ಗಳಾಗ್ತಿದಾವ, ಅಲ್ಲ ಎಲ್ಲ ಇದು ಲೇಔಟ್ಗಳಾಗ್ತಿದಾವ, ಅದರಲ್ಲಿ ನಿಮಗೆ ಇಷ್ಟು ಅಂತ ನಿರ್ಧಾರ ಮಾಡ್ತಾರೆ. ನೀವು ಇಷ್ಟಂತ ಹಣ ಕಟ್ಟಬೇಕಾಗುತ್ತೆ. ನೀವು ಹಣ ಕಟ್ಟಿದಾಗ ನಿಮಗೆ ಮನೆಯನ್ನ ನಾವು ಮಾಡ್ಕೊಡೋಕ್ಕೆ ಒಂದು ರೂಪ ಯೋಜನೆಯನ್ನ ಮಾಡ್ತೀವಿ.
ಇವತ್ತು ಪೌರ ಕಾರ್ಮಿಕರು ಅಂದರೆ ಏನಂತ ಯಾರಿಗೂ ಗೊತ್ತಿಲ್ಲ ಇಲ್ಲಿ ಊರಾಗ ಜನಗಳಿಗೆ. ಅದು ನೀವು ಬೆಳಿಗ್ಗೆ 4 ಗಂಟೆಗೆ ಎದ್ದು ಊರೆಲ್ಲ ಸ್ವಚ್ಛತೆ ಮಾಡ್ತೀರ, ನೀವು ಕೆಲಸ ಮಾಡ್ತೀರ. ಅದೇ ಸರಿಯಾದ ವ್ಯವಸ್ಥೆಯನ್ನು ಆರೋಗ್ಯ ಆಗಲಿ ಬೇರೆದೇನನ್ನಾಗಲಿ ನೀವು ಎಲ್ಲ ಚೆನ್ನಾಗೇ ತೋರಿಸ್ಕೋಬೇಕು. ಇಲ್ಲಾಂದರೆ ಬೆಳಗಿನ ಜಾವಕ್ಕೆ 4 ಗಂಟೆಗೆ ಎದ್ದೇಳ್ತೀರಾ, ನಿದ್ದೆಗಣ್ಣಾಗ ಬರ್ತಿರ್ತೀರಿ, ಪಾಪ ಎಲ್ಲ ಬಿದ್ದು ಏನನ್ನು ಮಾಡ್ಕೊಂಡ್ರೆ ಫಜೀತಿಗಳು ಇರ್ತವೆ, ನೋಡಿಕೊಂಡು ಕೆಲಸ ಮಾಡಿರಿ. ಆಮೇಲೆ ಎಲ್ಲ ಊರಿನ ತುಂಬ ಸ್ವಚ್ಛತೆ ಕ್ಲೀನ್ ಮಾಡ್ತೀರಿ ನೀವೆಲ್ಲ. ಮಾಡಿದ್ರು ಸಮೇತ ಈ ಕೆಲವೊಂದು ಟೈಮ್ನಾಗೆ ಸಂಬಳಗಳು ಸರಿಯಾಗಿ ಆಗಲ್ಲ, ಏನಿಲ್ಲ. ಜೊತೆಯಲ್ಲಿ ಈಗ ಇವ್ರಿಗೆ ಒಂದು 20 ಮನೆ ಕೊಡ್ತೀನಿ ಅಂತೇಳಿ ಏನೋ ಹೇಳಿದರು, ಇದುವರೆಗಾಗಿ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ನನಗೆ ತಿಳಿದ ಮಟ್ಟಿಗೆ ನಾನು ತಾಲೂಕು ಪಂಚಾಯತಿ ಮೆಂಬರ್ ಆದಾಗಲಿಂದ ಹೇಳ್ತಾ ಇದ್ದಾರೆ, ಇವತ್ತಿನವರೆಗಾಗಿ ಅವ್ರಿಗೆ ಆ ಕಾರ್ಯ ಇದಕ್ಕೆ ಬಂದಿಲ್ಲ. ಅದು ಅಮೌಂಟ್ ಬಂದೈತೆ. ನೀವು ಎಲ್ಲ ಸೇರಿಸಿ DC ಆಫೀಸ್ಗೆ ಹೋಗಿ ಆ ದುಡ್ಡು ಬರಂಗೆ ಮಾಡಿ ಇಲ್ಲಿ ಏನನ್ನ ಸೈಟ್ಗಳು ತೊಗೊಂಡು ಮನೆ ಕಟ್ಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿರಿ ಅವ್ರು. ಯಾಕಂದರೆ ಅವ್ರ ಮಕ್ಕಳು ಓದೋಕ್ಕೆ ವಿದ್ಯಾಭ್ಯಾಸ ಮಾಡೋಕ್ಕೆ ಅನುಕೂಲ ಆಗ್ತತೆ. ಯಾಕಂದರೆ ನೀವು ಬರೀ ಸುಮ್ಗೆ ನಾವು ಬಂದಿದ್ದೀವಿ ಹೋಗಿದ್ದೀವಿ ಅಂದರೆ ತಿರ್ಗಾ ನಿಮ್ಮ ಮಕ್ಕಳು ಮರಿ ಮಕ್ಕಳಿಗೆಲ್ಲ ಭವಿಷ್ಯ ಹಾಳಾಗೋಗ್ತತೆ. ನೀವೆಲ್ಲ ಯೋಚನೆ ಮಾಡಿ, ಇವೆಲ್ಲ ನೀವು ಚೀಫ್ ಆಫೀಸರ್ ಕೇಳ್ರಿ, ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು ಎಲ್ಲರೂ ನಾವು ಸೇರ್ಕೊಂಡು ಬೇಕಾದ್ರೆ ನಾವು DC ಆಫೀಸಿಗೆ ಬರ್ತೀವಿ. ಅದು ನಿಮ್ಮ ಮನೆಗಳು ಬಂದಾವೆ, ಎಲ್ಲ ಒಂದು ಕಾಲೋನಿ ಮಾಡ್ಬೇಕಂತ ಒಂದು ಹೊಸದಾಗಿ ಅದು ರೂಪ ರವೇಶ ಐತೆ, ಅದು ನೀವೆಲ್ಲ ಮಾಡಬೇಕು. ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ನೀವು ಚೆನ್ನಾಗಿ ಆರೋಗ್ಯ ನೋಡಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಕೊಂಡು, ಇವತ್ತಿನ ದಿವಸ ಅದು ಪ್ರಪಂಚ ಭಾರಿ ಕಷ್ಟದಾಗಿದೆ. ನೀವು ಎಲ್ಲ ಅನುಕೂಲ ಮಾಡಿಕೊಂಡ್ರೆ ನಿಮಗೆಲ್ಲ ಅನುಕೂಲ ಆಗುತ್ತೆ.
ತಮ್ಮ ಕಾರ್ಯದಲ್ಲಿ ತೊಡಗಿ ರಸ್ತೆಗಳನ್ನು, ಸಾರ್ವಜನಿಕ ಮತ್ತು ಸ್ಥಳಗಳಲ್ಲಿ ಮತ್ತು ಬೀದಿ ಕಸ ಎಲ್ಲ ಸ್ವಚ್ಛತೆಯನ್ನು ಶುಚಿಗೊಳಿಸುವುದರಿಂದ ಸಾರ್ವಜನಿಕ ಆರೋಗ್ಯವನ್ನು ಕಾಪಾಡುತ್ತಾರೆ. ಸಹಕಾರಿಯಾಗಿರುವುದರಿಂದ ಕೊರೋನಾದಲ್ಲಿ ಸಹ ಸಂಕಷ್ಟದಲ್ಲಿ ಸಮಯದಲ್ಲಿಯೂ ಕಾಪಾಡಿಕೊಂಡು ಬಂದಿದ್ದಾರೆ. ಸೊಳ್ಳೆಗಳಿಂದ, ವೈರಾಣುಗಳಿಂದಲೂ ಸಹ ಕಾಪಾಡಿಕೊಂಡು ಬಂದಿದ್ದಾರೆ. ಅವರನ್ನು ಮತ್ತು ಅವ್ರಿಗೂ ಎಲ್ಲರಿಗೂ ನಮ್ಮ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಎಲ್ಲ ಚಳಿ ಗಾಳಿ ಬಗ್ಗದೆ ಯಾವ ರೀತಿ ಕೆಲಸಗಳನ್ನು, ಊರನ್ನು ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡುತ್ತೀರೋ, ಯಾವ ರೀತಿ ಸ್ವಚ್ಛತೆಯನ್ನು ಶುಚಿಗೊಳಿಸ್ತೀರೋ, ಅದೇ ರೀತಿ ಅವರ ಆರೋಗ್ಯದ ಕಡೆಗೂ ಸಹ ಗಮನ ಕೊಡ್ರಿ. ಅವರ ಆರೋಗ್ಯದಲ್ಲಿಯೂ ಶುಚಿಯಾಗಿಟ್ಟುಕೊಳ್ರಿ. ಶೂಗಳು, ಕಾಲಿಗೆ, ಕೈಗೆ ಕವಚಗಳನ್ನು, ಮೂಗಿಗೆ ಮಾಸ್ಕನ್ನು ಹಾಕಿಕೊಂಡು ಅವರು ಆರೋಗ್ಯ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಲಿ ಅಂತ ಹೇಳಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.